सूर्येन्दुभौमबुधवाक्पतिकाव्यसौरिः स्वर्भानुकेतुदिविषत्परिषत्प्रधानाः त्वद्दासदासचरमावधिदासदासाः श्रीवेङ्कटाचलपते तव सुप्रभातम्।
ನಮಸ್ಕಾರ ಪ್ರಿಯ ವೀಕ್ಷಕರೇ, 2025ರ ಫೆಬ್ರವರಿ ಮಾಸದ ಧನುರಾಶಿಯ ಬಗ್ಗೆ ಗೋಚಾರ ಫಲ. ಫೆಬ್ರವರಿ ಮಾಸಿಕ ರಾಶಿ ಭವಿಷ್ಯ 2025ರ ಪ್ರಕಾರ ಧನುರಾಶಿ ಜನರು ಸ್ವಲ್ಪ ಫಲಪ್ರದ ತಿಂಗಳನ್ನು ನಿರೀಕ್ಷಿಸಬಹುದು. ನಿಮ್ಮ ವೃತ್ತಿಗೆ ಸಂಬಂಧಿಸಿದಂತೆ ಈ ತಿಂಗಳು ನೀವು ಕೆಲವು ಏರಿಳಿತಗಳನ್ನು ನಿರೀಕ್ಷಿಸಬಹುದು. ತಿಂಗಳ ಉದ್ದಕ್ಕೂ ಕೇತು 10ನೇ ಮನೆಯಲ್ಲಿರುತ್ತಾನೆ. ಇದು ನಿಮ್ಮ ಕೆಲಸದ ಮೇಲೆ ನಿಮ್ಮ ಏಕಾಗ್ರತೆಯನ್ನು ಕಾಪಾಡಿಕೊಳ್ಳಲು ನಿಮಗೆ ಸವಾಲನ್ನುಂಟು ಮಾಡುತ್ತದೆ ಮತ್ತು ನಿಮ್ಮ ವೃತ್ತಿಪರ ಚಟುವಟಿಕೆಯಲ್ಲಿ ಏರಿಳಿತವನ್ನು ಉಂಟು ಮಾಡುತ್ತದೆ. ವ್ಯಾಪಾರಸ್ಥರಿಗೆ ಸಂಬಂಧಿಸಿದಂತೆ ಹಣಕಾಸಿನ ಲಾಭಗಳಿದ್ದರೂ ನೀವು ಉತ್ತಮ ಮನಸ್ಥಿತಿಯಲ್ಲಿ ಇಲ್ಲದಿರಬಹುದು. ಇದು ನಿಮ್ಮ ವ್ಯಾಪಾರ ಸಹವರ್ತಿಗಳೊಂದಿಗೆ ಭಿನ್ನಾಭಿಪ್ರಾಯಗಳಿಗೆ ಕಾರಣವಾಗಬಹುದು. ವಿದ್ಯಾರ್ಥಿಗಳಿಗೆ ತಿಂಗಳ ಮೊದಲ ಕೆಲವು ದಿನಗಳು ಕಠಿಣ ಸವಾಲುಗಳನ್ನು ನೀಡಬಹುದು. ಆದರೆ ಧೈರ್ಯ ಮತ್ತು ಸಮರ್ಪಣೆಯೊಂದಿಗೆ ನಿಮ್ಮ ಶಿಕ್ಷಣದಲ್ಲಿ ನೀವು ಯಶಸ್ವಿಯಾಗಬಹುದು. ನಿಮ್ಮ ಕುಟುಂಬ ಜೀವನವು ಏರಿಳಿತಗಳನ್ನು ಹೊಂದಿರಬಹುದು. ನಾಲ್ಕನೇ ಮನೆಯಲ್ಲಿ ಶುಕ್ರನು ಉತ್ಕೃಷ್ಟನಾಗಿರುವುದರಿಂದ ಕುಟುಂಬವು ಸಂತೋಷವನ್ನು ಅನುಭವಿಸುತ್ತದೆ ಮತ್ತು ಹೊಸ ಕಾರು ಅಥವಾ ರಿಯಲ್ ಎಸ್ಟೇಟ್ ಅನ್ನು ಖರೀದಿಸುವ ಅವಕಾಶವನ್ನು ಹೊಂದಿರುತ್ತದೆ. ಆದರೆ ಕೇತು 10ನೇ ಮನೆಯಲ್ಲಿದ್ದು ರಾಹು ನಾಲ್ಕನೇ ಮನೆಯಲ್ಲಿ ಇರುವುದರಿಂದ ಎರಡೂ ಗ್ರಹಗಳು ತಿಂಗಳ ಕಾಲ ಈ ಸ್ಥಾನಗಳಲ್ಲಿ ಇರುತ್ತಾರೆ. ಇದು ಕುಟುಂಬ ಸದಸ್ಯರ ನಡುವೆ ಸಹಕಾರದ ಕೊರತೆಯನ್ನು ಉಂಟು ಮಾಡಬಹುದು. ನೀವು ಪ್ರಣಯ ಸಂಬಂಧದಲ್ಲಿದ್ದರೆ ಈ ತಿಂಗಳು ನಿಮಗೆ ವಿಶೇಷವಾಗಿರುತ್ತದೆ. ಐದನೇ ಮನೆಯಾದ ಅಧಿಪತಿಯು ಮಂಗಳನು ಏಳನೇ ಮನೆಯಲ್ಲಿರುತ್ತಾನೆ.
ಸಂಗಾತಿಯೊಂದಿಗೆ ಬಾಂಧವ್ಯವನ್ನು ಸುಧಾರಿಸಲು ನಿಮ್ಮನ್ನು ಪ್ರೋತ್ಸಾಹಿಸುತ್ತಾನೆ. ಬುಧನು ಏಳನೇ ಮನೆಯ ಅಧಿಪತಿಯಾಗಿದ್ದು ವಿವಾಹಿತರಿಗೆ ಎರಡನೇ ಮನೆಯಲ್ಲಿರುತ್ತಾನೆ. ಫೆಬ್ರವರಿ ಮಾಸದ ಜಾತಕದ 2025ರ ಪ್ರಕಾರ ನಿಮ್ಮ ಸಂಗಾತಿಯ ಕುಟುಂಬದ ಹಿತಾಸಕ್ತಿಗಳಿಗೆ ಆದ್ಯತೆ ನೀಡುತ್ತಾರೆ ಎಂದು ಇದು ಸೂಚಿಸುತ್ತದೆ. ಈ ತಿಂಗಳ ನಿಮ್ಮ ಹಣಕಾಸಿನ ಪರಿಸ್ಥಿತಿ ಬದಲಾಗುವ ಉತ್ತಮ ಅವಕಾಶವಿದೆ. ಆರನೇ ಮನೆಯಲ್ಲಿನ ಗುರುವಿನ ಅಂಶವು ಎರಡನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧರಿಗೆ ಅನುಕೂಲಕರವಾಗಿರುತ್ತದೆ. ಅವರು ಒಟ್ಟಿಗೆ ಬುಧಾದಿತ್ಯ ಯೋಗವನ್ನು ರಚಿಸುತ್ತಾರೆ. ಈ ಸಂಯೋಜನೆಯ ಪರಿಣಾಮವಾಗಿ ನಿಮ್ಮ ಸಂಪತ್ತನ್ನು ಗಳಿಸಲು ಸಾಧ್ಯವಾಗುತ್ತದೆ. ಇದು ನಿಮ್ಮ ಉಳಿತಾಯವನ್ನು ಹೆಚ್ಚಿಸಬಹುದು ಮತ್ತು ನಿಮ್ಮ ಉಳಿತಾಯ ತಂತ್ರಗಳನ್ನು ಸುಧಾರಿಸಬಹುದು. ನಿಮ್ಮ ರಾಶಿಯ ಅಧಿಪತಿಯಾದ ಗುರು ಈ ತಿಂಗಳು ಆರನೇ ಮನೆಯಲ್ಲಿರುತ್ತಾನೆ. ಇದು ಅನಾರೋಗ್ಯವನ್ನು ಆಳುತ್ತದೆ. ಆದ್ದರಿಂದ ನೀವು ಕೆಟ್ಟ ಆರೋಗ್ಯವನ್ನು ಹೊಂದಿರಬಹುದು. ನೀವು ಜಠರಗರುಳಿನ ತೊಂದರೆಗಳು, ಆಮ್ಲೀಯತೆ ಮತ್ತು ಅಜೀರ್ಣ ಮುಂತಾದ ಹೊಟ್ಟೆಗೆ ಸಂಬಂಧಿಸಿದ ರೋಗ ಲಕ್ಷಣವನ್ನು ಹೊಂದಿರಬಹುದು. ಪರಿಹಾರ: ನಿಮ್ಮ ರಾಶಿಯ ಅಧಿಪತಿಯಾದ ಗುರುವಿನ ಬೀಜ ಮಂತ್ರವನ್ನು ನೀವು ಪಠಿಸಬೇಕು.
मङ्गलाशासनपरैः मधाचार्यपुरोगमैः सर्वैश्च पूर्वैराचार्यैः सत्कृतायास्तु मङ्गलम्।